ಮಹಿಳಾ ಸಮಾವೇಶದಲ್ಲಿ ಸ್ತ್ರೀಶಕ್ತಿ ಸಾಲಗಳನ್ನು ಮನ್ನಾ ಮಾಡುತ್ತೇವೆ ಎಂದೇಳಿ ಮಾತು ಕೊಟ್ಟು ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯನ ಸರ್ಕಾರಕ್ಕೆ 2 ವರ್ಷ ಆಗಿದೆ. ಆದರೆ ಇವತ್ತು ಗ್ರಾಮೀಣ ಪ್ರದೇಶದ ರೈತ ಮಹಿಳೆಯರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮಾತು ತಪ್ಪಿದ ವಚನಭ್ರಷ್ಟ ಸರ್ಕಾರದ ಸಿದ್ದರಾಮಯ್ಯನವರು ಅಂತೇಳಿ ಹೆಸರು ಬಂದ್ಬಿಟ್ಟಿದೆ. ಯಾಕೆ ನಾವು ನೇರವಾಗಿ ಇದನ್ನು ವಚನಭ್ರಷ್ಟ ಅಂತೇಳಿ ಕೇಳ್ತೀವಿ ಅಂತ ಹೇಳಿದ್ರೆ, ಅವತ್ತು ಮಹಿಳಾ ಏನು ವೇಮಗಲ್ ನಡೆದಂಥ ಮಹಿಳಾ ಸಮಾವೇಶದಲ್ಲಿ ಸ್ತ್ರೀಶಕ್ತಿ ಸಾಲಗಳು DCC bank ಮತ್ತು PLD ಬ್ಯಾಂಕ್ಗಳಲ್ಲಿ ಏನು ಸಾಲ ಪಡೆದಿದ್ದೀರಾ, ಸಂಪೂರ್ಣವಾಗಿ ನಾವು ಅದು ಸಾಲವನ್ನು ಮನ್ನಾ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟರು. ಮಾತು ಕೊಟ್ಟು ಇವತ್ತಿಗೆ 700 ದಿನ ಆಗೋಯ್ತು. ಇವತ್ತಿಗೆ ಯಾವುದೇ ರೀತಿಯ ಸಾಲ ಮನ್ನಾ ಮಾಡಿಲ್ಲ. ಅದರಂತೆ ನಾವೇನು ಅವರ ಹತ್ರ ಭಿಕ್ಷೆನೂ ಕೇಳ್ತಾ ಇಲ್ಲ. ಯಾಕಂದರೆ ಗ್ರಾಮೀಣ ಪ್ರದೇಶದ ರೈತ, ಕೂಲಿ ಕಾರ್ಮಿಕರು, ಮಹಿಳೆಯರು, ಸ್ವಾಭಿಮಾನದ ಮಹಿಳೆಯರು ತಾವು ಕಷ್ಟಪಟ್ಟಾದರೂ ದುಡಿದು ಈ ಒಂದು DCC ಬ್ಯಾಂಕಲ್ಲಿ ಪಡೆದಿರುವಂತಹ ಸಾಲವನ್ನು ಮರುಪಾವತಿ ಮಾಡ್ತೀವಿ. ಆ ಮರುಪಾವತಿ ಮಾಡಿರುವ ಸಾಲವನ್ನು ನಮಗೆ ಮತ್ತೆ ಕೊಡಿ ಅಂತ ಕೇಳ್ತಾ ಇದ್ದೀವಿ ಹೊರತು ಯಾರೋ ಬಲಾಢ್ಯರು ಶ್ರೀಮಂತರು 10 ಲಕ್ಷದಿಂದ 25-30 ಕೋಟಿ ತಗೊಂಡು ನಾವು ಕಟ್ಟಲ್ಲ ಅಂತೇಳಿ ನ್ಯಾಯಾಲಯಕ್ಕೆ ಹೋಗೋಂಥ ರೈತ ಮತ್ತು ಕೂಲಿ ಕಾರ್ಮಿಕರು ನಾವಲ್ಲ. ನಮ್ಮ ಬ್ಯಾಂಕನ್ನು ನಾವು ಉಳಿಸಿಕೊಳ್ಳುವ ಬಡವರ ಬ್ಯಾಂಕ್ ಇದು. ಅದರಂತೆ ಇವತ್ತು ಕೃಷಿ ಮತ್ತು ಸ್ತ್ರೀಶಕ್ತಿ ಸಾಲಗಳು ಪ್ರಾಮಾಣಿಕವಾಗಿ ಮರುಪಾವತಿ ಮಾಡಿರುವಂತಹ ಸಾಲಗಳನ್ನು ಈ ಕೂಡಲೇ ಯಾವುದೇ ಷರತ್ತು ಬದ್ಧವಿಲ್ಲದೆ ಡಿಲೇ ಮಾಡದೆ ಕೊಡಬೇಕಂತೇಳಿ ನಾವು 4 ದಿನದ ಮುಂಚೆಯೇ ನಾವು ಪತ್ರಿಕಾ ಮತ್ತು ಹೇಳಿಕೆ ಮುಖಾಂತರ DCC bank ಮುಂದೆ ಬಾರ್ಕೋಲ್ ಚಳವಳಿ ಮಾಡ್ತೇವೆ ಅಂತೇಳಿ ಹಿನ್ನೆಲೆಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯಿಂದ ಮಾಹಿತಿ ಪಡೆದಂತಹ ಬ್ಯಾಂಕ್ ಸಿಬ್ಬಂದಿ ಇವತ್ತು ನಾವು KPCC ಅಂದರೆ ಕೃಷಿ ಸಾಲವನ್ನು ನಾವು ಕೊಡ್ತೀವಿ, ಸೋಮವಾರದಿಂದ ಕೊಡ್ತೀವಿ ಅಂತೇಳಿ ಇವತ್ತು ನಮ್ಮ ಹೋರಾಟದ ಮುಂದೆ ಬಂದು ಅಲ್ಲಿನ ವ್ಯವಸ್ಥಾಪಕರು ಮತ್ತು ಇಲ್ಲಿನ ಸಿಬ್ಬಂದಿ ಹೇಳಿದ್ದಾರೆ. ಅದಕ್ಕೆ ನಾವು ತಾತ್ಕಾಲಿಕವಾಗಿ ನಮ್ಮ ಹೋರಾಟವನ್ನು ಮುಂದೂಡಿದ್ದೀವಿ. ನಾವೇನು ಸೋಮವಾರ ಇಲ್ಲ ಮಂಗಳವಾರ ಹಬ್ಬದ ಒಳಗಡೆ ನಮಗೆ ಸಾಲ ವಿತರಣೆ ಮಾಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ಬಡವರ ಕೋಪ ಏನು ಗಂಗೆಯಲ್ಲಿರೋದನ್ನು ನೆತ್ತಿಗೆ ಬಂದಿದೆ ಅಂದರೆ ಯಾವ ರೀತಿ ಆಗ್ತದೆ ಅಂದರೆ, ಹಿಂದಿನ ಗುಂಡೂರಾವ್ ಸರ್ಕಾರ ಉಳಿಸಿದ ಇತಿಹಾಸ ಇರುವ ರೈತ ಸಂಘಕ್ಕೆ DCC ಬ್ಯಾಂಕಿಂದ ಬಡವರ ಸಾಲವನ್ನು, ರೈತರ ಸಾಲವನ್ನು ಪಡೆಯೋದು ಗೊತ್ತಿದೆ ಅಂತೇಳಿ ಎಚ್ಚರಿಕೆಯೊಂದಿಗೆ ನಮ್ಮ ಹೋರಾಟವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಾವು ಕೂಲಿ ಕಾರ್ಮಿಕರು ಸ್ವಾಭಿಮಾನದ ದವರು ಹೊರತೇನೋ ಯಾವುದೇ ಕಾರಣಕ್ಕೂ ನಮಗೆ ಹೊಟ್ಟೆಗೆ ಊಟ ಇಲ್ಲ ಅಂದರೂ ಪರವಾಗಿಲ್ಲ, ನಮಗೆ ಸ್ವಾಭಿಮಾನ ಬದುಕನ್ನು ಕೊಟ್ಟಂತಹ ಬ್ಯಾಂಕನ್ನು ಉಳಿಸಿಕೊಳ್ಳಲು ನಾವು ಸದಾ ಸಿದ್ಧರಿರ್ತೇವೆ. ನಾವೇನು ರಾಜಕೀಯ ಮಾಡಿಕೊಂಡು ಇಲ್ಲಿ ನಕಲಿ ಸ್ತ್ರೀಶಕ್ತಿ ಸಂಘಗಳನ್ನು ಸೃಷ್ಟಿಸಿಕೊಂಡು ಕೋಟಿ ಕೋಟಿ ಲೂಟಿ ಮಾಡಿಲ್ಲ. ನಾವು ನಮ್ಮ ಜೀವನಕ್ಕಾಗಿ, ಕೃಷಿಗಾಗಿ, ನಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ, ಆರೋಗ್ಯಕ್ಕಾಗಿ ಪಡೆದಿರುವಂಥ ಸಾಲವನ್ನು ಮರುಪಾವತಿ ಮಾಡಿದ್ದೀವಿ. ಆ ಮರುಪಾವತಿ ಮಾಡಿರುವ ಸಾಲವನ್ನು ನಮಗೆ ಮತ್ತೆ ಷರತ್ತುಗಳಿಲ್ಲದೆ ಕೊಡಿ ಅಂತೇಳಿ ಕೇಳ್ತಾ ಇದ್ದೀವಿ ಹೊರತು ಯಾರ ಆಸ್ತಿನೂ ನಾವು ಕೇಳ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯಿಂದ ಇವತ್ತು ಕೋಲಾರ ಜಿಲ್ಲಾ ಸಹಕಾರ ಸಂಘ DCC bank ಹತ್ರ ಹೋರಾಟ ಹಮ್ಮಿಕೊಂಡಿದ್ವಿ. ಏನು ಇವತ್ತು ಈ ಜಿಲ್ಲೆಯಲ್ಲಿ ರೈತರು ಅಲ್ಪಾವಧಿ ಸಾಲನ ಮರುಪಾವತಿ ಮಾಡಿ ಮತ್ತೆ ವಾಪಸ್ ಪಡಿಬೇಕಾದ್ರೆ ತಿಂಗಳಾನ್ಗಟ್ಲೆ ಕಾಲಾವಕಾಶ ತಗೊಳ್ತಾ ಇದ್ರು ಈ ಆಡಳಿತ ಮಂಡಳಿಯವರು. ಅದ್ರ ವಿರುದ್ಧವಾಗಿ ಇವತ್ತು ನಾವು ರೈತ ಸಂಘದಿಂದ ಧ್ವನಿ ಎತ್ತಿದಾಗ ನಮ್ಮ ಒಂದು ಹೋರಾಟಕ್ಕೆ ಭಯ ಬಿದ್ದು ನಿನ್ನೆನೆ ಏನೋ ಅವರು ಸ್ಪೆಷಲ್ ಆಫೀಸರು ಎಲ್ಲ ಅಪ್ರೂವಲ್ ಮಾಡಿ ಸೈನ್ ಹಾಕಿ ಕೊಟ್ಟಿರ್ತಾರೆ ಅಂತೇಳಿ ನಮ್ಗೆ ವರದಿ ಬಂದಿದೆ. ಅದರಿಂದ ಇವತ್ತು ನಾವು ಇಲ್ಲಿ ಸಾಂಕೇತಿಕವಾಗಿ ಅವರಿಗೆ ಒಂದು ಮನವಿಯನ್ನ ಕೊಟ್ಟು ಮುಂದೆ ಯಾವುದೇ ಕಾರಣಕ್ಕೂ ರೈತರಿಗೆ ತೊಂದರೆ ಆಗದಂಗೆ ಮತ್ತು ಡಿಲೇ ಆಗದಂಗೆ ತಡ ಮಾಡ್ದಿರಾನೆ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತೇಳಿ ನಾವು ಅವರ ಸಿಬ್ಬಂದಿ ಹತ್ರ ಕೇಳ್ಕೊಂಡಾಗ ಅವರು ಸಮರ್ಪಕವಾಗಿ ನಮಗೆ ಸಮ್ಮತಿ ನೀಡಿ, ಆಯ್ತು ಸರ್, ಇನ್ನು ಮುಂದೆ ಆ ಥರ ತೊಂದರೆ ಮಾಡಲ್ಲ, ಒಂದು ವಾರಕ್ಕೆಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ನಾವು ಇವತ್ತು ಈ ಹೋರಾಟನ ಅವ್ರಿಗೆ ಮನವಿ ಸಲ್ಲಿಸುವ ಮುಖಾಂತರ ಮುಕ್ತಾಯಗೊಳಿಸ್ತಾ ಇದ್ದೀವಿ.
ಅವ್ರಿಗೆ ಯಾಕೆ ನೀವು ಡಿಲೇ ಮಾಡ್ತಾ ಇರೋದು? ಸಾಲ ಮರುಪಾವತಿ ಮಾಡೋಕೆ ನಮ್ಮ ಇವರು ಮಧುಸೂದನ್ ಹೇಳ್ತಾರೆ, ಇಲ್ಲ ನಮಗೆ ಆ ಸಹಕಾರ ಸಂಘಗಳಿಂದ ಅವ್ರ ಪೇಮೆಂಟ್ ಕಟ್ಸ್ಕೊಂಡು ನಮಗೆ ಯಾವ ಡೇಟ್ ಕೊಡ್ತಾರೆ ಆ ಡೇಟಿಂದ ನಾವು ಪ್ರೋಸೆಸ್ ಮಾಡ್ತೀವಿ. ನಾವು ಕೇಳ್ತಾ ಇರೋದು, ನಾವು ಸುಸ್ತಿದಾರಾಗಿದ್ರೆ ನಮ್ಗೆ ಸಾಲ ಕೊಡೋದು ನಾವು ಕೇಳ್ತಾ ಇಲ್ಲ. ನಿಯತ್ತಾಗಿ ಮರುಪಾವತಿ ಮಾಡಿರೋ ಕೃಷಿ ಸಾಲ, ಸ್ತ್ರೀಶಕ್ತಿ ಸಾಲಗಳನ್ನ ಮರುಪಾವತಿ ಮಾಡಿ. ನಿಮ್ಮ ಕಲಿವುಲ್ಲ ಅವ್ರು ಬಂದ್ರಿ, ಇಲ್ಲ ಸರ್ ನಿನ್ನೆ ನಿಮ್ಮ ಯಾರು ಆಡಳಿತಾಧಿಕಾರಿನ ಯಾರೋ ಬೆಂಗಳೂರಿಂದ ಬಂದಿದ್ರು, ಬಂದು ಅವರು ಸೋಮವಾರದಿಂದ ವಿತರಣೆ ಮಾಡಿ ಅಂತೇಳಿ ನಮಗೆ ಗೈಡ್ಲೈನ್ಸ್ ಕೊಟ್ಬಿಟ್ಟು ಹೋಗಿದ್ದಾರೆ. ಆಯ್ತು ಬನ್ನಿ ಸರ್, ಒಂದು ಮನವಿ ಕೊಡ್ತೀವಿ ಅಂತ ಬರ್ತೀನಿ ಅಂದ್ರೆ ಬರ್ತಾ ಇಲ್ಲ. ಈಗ ಕೊಡೋಕೆ ಹೇಳಿದಾರ ಇಲ್ಲ ಸಾಲ ಎರಡೇ ನಮ್ಗೆ ಬೇಕಾಗಿರೋದು.
ಸರ್, ಎಲ್ಲ ಅಪ್ರೂವ್ ಮಾಡಿ ಕಳ್ಸಿದ್ದಾರೆ. ಏನು ರಿನ್ಯೂವಲ್ಸ್ ಇದೆ ಅದೆಲ್ಲ ಸೋಮವಾರ ಅಂತ ಕೊಡ್ತೀವಿ.
ಅಷ್ಟು ಮಾತು ಮಾತಾಡೋಕ್ಕೆ ಇಷ್ಟೆಲ್ಲ ಗಲಾಟೆಗಳು ಬೇಕಾ ಏನು ಮೇಡಮ್? ಈಗ ನಾವು ಇಲ್ಲಿ ಬ್ಯಾಂಕ್ ಹತ್ರ ಬಂದು ಯಾರನ್ನ ಕೇಳೋಣ? ಬಾಗಿಲು ಕೇಳೋಣ, ಇಲ್ಲ ATM ಕೇಳೋಣ? ಏನು ಸರ್, ಯಾರನ್ನ ಕೇಳೋಣ? ನಾನು 4 ಡೇಸ್ ಮುಂದೆನೇ ಹಾಕಿದ್ದಿದ್ದು, ಲೆಟರ್ ಇದು ಹಾಕಿದ್ದೆ, ಸ್ಟೇಟ್ಮೆಂಟು ಹಾಕಿದ್ದೆ, ಈ ಥರ ಸಾಲ ಮರುಪಾವತಿ ಮಾಡೋದನ್ನ ನಿಯತ್ತಾಗಿ ಮಾಡೋ ಪ್ರಾಮಾಣಿಕವಾಗಿ ಸಾಲ ಕೊಡಿ ಅಂತೇಳಿ. ಅದು ಬಿಟ್ಟು ನಾವೇನು ಬೇರೆ ಕೇಳ್ತಾ ಇಲ್ಲ. ಇನ್ನು ಆಡಳಿತ ಚುನಾವಣೆ ಅದಾಗಿದೆ, ಇನ್ನೇನೋ 2-3 ಕೋರ್ಟಲ್ಲಿದೆ. ಅದಕ್ಕೇನು ದಾಖಲೆ ನೀವು ಕೊಟ್ಟಿದ್ದೀರೋ ಕೊಟ್ಟಿಲ್ಲ ನಮ್ಗೆ ಗೊತ್ತಿಲ್ಲ. ಅದು ಬೇಕಾದ ದಾಖಲೆ ಹೋಗುತ್ತೆ, ಆ ನ್ಯಾಯಾಲಯದೆಲ್ಲ ಪ್ರಕರಣ ಇತ್ಯರ್ಥ ಆಗುತ್ತೆ. ರೈತರಿಗೆ ಅನುಕೂಲ ಮಾಡಿಕೊಡಿ. ಆಡಳಿತ ಮಂಡಳಿ ಬಂದಮೇಲೆ ಆರೋಪ ಪ್ರತ್ಯಾರೋಪ ನಾವು ನಿಮ್ಮನ್ನು ಕೇಳೋಕ್ಕಾಗಲ್ಲ, ಅವ್ರನ್ನ ಕೇಳ್ಬೋದು. ಅವ್ರನ್ನ ಕೇಳೋದು ನಿಮ್ಮ ಮೇಲೆ ಹೇಳ್ತಾರೆ. ಇವಾಗ ಏನು ಹೇಳ್ತಾರೆ, ಏ ನಮ್ಗೆ ಗೊತ್ತಿಲ್ಲಪ್ಪ, ನಾವು ಆಡಳಿತಾಧಿಕಾರಿನ ಕೇಳ್ರಿ ಅಂತೇಳಿ. ದಯವಿಟ್ಟು ಇವಾಗ ಏನು ಸಾಹೇಬ್ರು ಹೇಳ್ತಾ ಇದ್ದಾರೆ, ಅಪ್ರೂವಲ್ ಬಂದಿದೆ ಅಂತೇಳಿ. ಇವಾಗ ಯಾವಾಗಿಂದ ವಿತರಣೆ ಮಾಡಿ?
ಸರ್, MD ಅವರು JR ಹಾಕ್ಬಿಟ್ಟು ಹೋಗಿದ್ದಾರೆ. ಸೋಮವಾರ ಬರ್ತಾರೆ. ಸೋಮವಾರ ಬೆಳಿಗ್ಗೆ ಒಂದು ಸೈನ್ ಹಾಕ್ಬಿಟ್ಟು ಇಲ್ಲ ಸೋಮವಾರದಿಂದ ನಾವು ಕೊಡೋದಕ್ಕೆ ಎಲ್ಲ
MD ಅವರು ಯಾವತ್ತೂ ಇರಲ್ಲ ಬಿಡಿ ಬ್ಯಾಂಕಲ್ಲಿ, ಒಂದ್ ದಿವಸನೂ ಸಿಗಲ್ಲ ಬಿಡಿ ಅವರು.
ಅದು ಹೆಂಗಂದ್ರೆ ನಮ್ಮ MD ಅವ್ರು ಯಾರು,
ವ್ಯವಸ್ಥೆ.
ಅಲ್ಲ, MD ಅವರು ಒಂದ್ ದಿನನೂ ಸಿಗಲ್ಲ.
ಅದು ಸುಮ್ಮನೆ ನಾವು ಹೇಳ್ಕೊಳ್ಳೋದು ಬೇಡ. ಈಗ ನಮ್ಮ ಇಲ್ಲಿ ಸ್ಥಳೀಯವಾಗಿ ನೀವೇನಿದ್ರೆ ನಿಮ್ಮನ್ನು ನಾವು ಕೇಳ್ಬೋದು. ಅವ್ರು ಕೇಳೋಣ, ಟೈಮ್ ಬಂದಾಗ ಅವ್ರನ್ನೂ ಮಾತಾಡೋಣ, ಓಕೆನಾ? ಈಗ ಸೋಮವಾರದಿಂದ ಕೊಡ್ತೀರಾ ಇಲ್ಲ ಗುರುವಾರದಿಂದ ಕೊಡ್ತೀರಾ? ಯಾಕಂದರೆ ಮಂಗಳವಾರ ಬುಧವಾರ ಹಬ್ಬ ಇದೆ,
ಗುರುವಾರ ಇವಾಗಲೇ ಲೇಟ್ ಆಗಿದೆ ಗೌಡ್ರೆ. ಅತ್ತೆ ಅದು ಅವ್ರ ಒಡವೆ ಇನ್ನೊಂದು ಮತ್ತೊಂದು ಕುದ್ವಿಕ್ಬಿಟ್ಟು ಎತ್ಕೊಂಬಂದು ಕಟ್ಟಿರ್ತಾರಿಲ್ಲ, ಅವ್ರು ಕೊಡಿ ಇನ್ ಟೈಮ್ ಕೊಡಿಲ್ಲ ಅಂದ್ರೆ ಅವ್ರು ಇನ್ನೊಂದ್ಸಾರಿ ಕೊಡ್ತಾರಾ?
ಸರ್, ಹಬ್ಬದ ಒಳಗಡೆ ವಿತರಣೆ ಮಾಡೋಕ್ಕೆ ಕ್ರಮ ಕೈಗೊಳ್ತೀವಿ.
ಹಾ, ಮತ್ತೆ ಮತ್ತೆ ಮೇಡಮ್, ನಿಮ್ಮ ಬ್ಯಾಂಕಲ್ಲಿ ಇನ್ನೊಂದು, ಈಗ ಅಕೌಂಟ್ಗೆ ದುಡ್ಡು ಹಾಕ್ತೀರಾ, ಮತ್ತೆ ರೈತ ಸಾಲ ಅದನ್ನ ಡ್ರಾ ಮಾಡಕ್ ಬರಕ್ ಬರೀ 20,000 ಡ್ರಾ ಮಾಡ್ಕೊಳ್ರಿ ಅಂತ ಹೇಳ್ತೀರಿ, ಯಾಕೆ ಅದು?
100% ಶೂರ್.
ಅಲ್ಲಿ ನಮ್ಮ ವಿಡ್ರಾಲ್ ಲಿಮಿಟ್ 20,000, ಅದರಲ್ಲಿ ಡ್ರಾ ಮಾಡಬೇಕಾದ್ರೆ ಆ ಥರ ಚೆಕ್ಕಲ್ಲಿ ಬೇಕು ಅಂದರೆ ಆ ಥರ.
ಹಾ ಹಾ, ಚೆಕ್ಕಲ್ಲೇನೆ ಇಲ್ಲ ಕೊಡಕ್ ಬರಲ್ಲ, 20,000ನೇ ಡ್ರಾ ಮಾಡ್ರಿ ಅಂತ. ಈಗ ನಾವು 20-20 ಸಾವಿರ ಕಟ್ಟಿದ್ರೆ ನೀವು ಕಟ್ಸ್ಕೊಂತೀರಾ?
ಹೇಳ್ರಿ. ಹಂಗೆ ಕಟ್ಟಂಗಿದ್ರೆ ನಾವು 20-20 ಸಾವಿರ ಕಟ್ತೀವಿ ಏನೋ ಬೆಳೆ ಸಾಲನ ಕಟ್ಸ್ಕೊಳ್ಳಿ. ಈಗ ಯಾರ ಹತ್ರನೋ ಒಬ್ರ ಹತ್ರ ನಾವು ಬದ್ಲಿಗೆ ತಗೊಂಬಂದಿರ್ತೀವಿ, ಬಡ್ಡಿಗೆ ತಗೊಂಬಂದಿರ್ತೀವಿ. ನೀವು 20-20 ಕೊಟ್ರೆ ನಾನು ಯಾವಾಗ ಅವ್ನಿಗೆ 20-20 ಎತ್ಕೊಂಡು ಕೊಡೋದು? ಅದೊಂದು ನೀವು ಗೈಡ್ಲೈನ್ಸ್ ತನ್ನಿ.
ಫುಲ್ಲು
ಚೆಕ್ಕಲ್ಲಿ ಡ್ರಾ ಮಾಡಂಗಿದ್ರೆ ಅವ್ರದ್ದು ಏನಿದೆ ಫುಲ್ ಅಮೌಂಟ್ ಕೊಡಕ್ಕೆ ಹೇಳಿ.
ಅದು MD ಅವರು ಸೋಮವಾರ ಬರ್ತಾರೆ. ಸೋಮವಾರದಿಂದ ಆರ್ಡರ್ ಸೈನ್ ಹಾಕಿ ಹಬ್ಬದೊಳಗಡೆ ವಿತರಣೆ ಮಾಡೋಕ್ಕೆ ನಾವು ಕ್ರಮ ಕೈಗೊಳ್ತೀವಿ.
ನೋಡಿ ಸರ್, ಗಣೇಶನ ಹಬ್ಬ ಒಳಗಡೆ ಏನು ಇವಾಗ KCC ಐತೋ ರೈತರದು ಮತ್ತು ಅದನ್ನು ಸಾಲ ಕರೆಕ್ಟಾಗಿ ಮಂಜು ಇದು ಮಾಡಿಬಿಟ್ಟು ಅದಕ್ಕೆ ಏನು ಪ್ರಾಮಾಣಿಕವಾಗಿ ಏನು ಇದು ಮಾಡಿದ್ದಾರೆ ಅವ್ರು ಕಾಸು ಸಾಲ ಕೊಡಿ. ಇಲ್ಲ ನಿಮ್ಮ MD ಅವ್ರು ಬರಲ್ಲ ಅಂತ ಹೇಳಿದ್ರೆ ಅವ್ರು ಹುಡುಕೊಡ್ಬೇಕಂತೇಳಿ ನಾವು ಕಣ್ಣಿಗೆ ಬಟ್ಟೆ ಬಿಟ್ಕೊಂಡು ಆಹಾರತೆ ಧರಣಿ ಮಾಡಬೇಕು. ಇದುವರೆಗೂ ನಾವು MD ಅವ್ರ ಮುಖನೇ ನೋಡಿಲ್ಲ ನಾವು ಬ್ಯಾಂಕಲ್ಲಿ, ಖಂಡಿತವಾಗ್ಲೂ ನೋಡಿ. ದಯವಿಟ್ಟು ಇದು ರೈತರ ಸಮಸ್ಯೆ ಉಳಿಸ್ಕೊಡಿ.
ಆಯ್ತು ಸರ್, ಆಯ್ತು.
ಇದು ಹೋಗಿದ್ರೆ ಮತ್ತೆ ಉಳ್ಸೋಕ್ಕಾಗಲ್ಲ ಸರ್.
ಆಯ್ತು ಸರ್.
ಮತ್ತೆ ಏನು ಹೇಳ್ತಾರೆ, ಗೋಡೆಗಳಿಗೆಲ್ಲ ಕಾಂಗ್ರೆಸ್ ಗಿಡಗಳು ಮಳೆತು ಹಾಳಾಗೋಗ್ತದೆ. ಮೊದಲೊಂದು ಸರಿ ಹೋಗಿತ್ತು, ಮತ್ತೆ ಬಂದೈತೆ, ಬೇಡ. Okay, thank you.